ಸರ್ಕಾರಿ ಶಾಲೆ ಇರುತ್ತೆ. ಇಲ್ಲಿ ಯಾಕೆ ನಮ್ಮ ಸರ್ಕಾರಿ ಶಾಲೆ ಹಿಂದುಳಿತದಪ್ಪ ಅಂದ್ರೆ, ಹಲವಾರು ಪಾಲಕಗಳು ಹಲವಾರು ಪಾಲಕರು ನಾವು ಶಾಲೆಯಲ್ಲಿ ಏನ್ ಕಲಿಸ್ತಾ ಇದ್ದಾರೆ ಅಥವಾ ದಿನ ನಮ್ಮ ಮಗು ಶಾಲೆಗೆ ಹೋಗ್ತಾ ಇದೆ ಇಲ್ಲಿ ಅನ್ನೋದನ್ನ ಗಮನಿಸ್ತಾ ಇಲ್ಲ. ಹಂಗಾಗಿ ನಮ್ಮ ಸರ್ಕಾರಿ ಶಾಲೆ ಹಿಂದುಳಿಯಕ್ಕೆ ಕಾರಣ ಆಗಿದೆ. ನಾವು ನೋಡ್ತಾ ಇದ್ವಿ, ನಾವು ಇಲ್ಲಿ ಬಂದಿರತಕ್ಕಂತ ನಾವು ಒಂಬತ್ತು ಜನ ಟೀಚರ್ಸ್ ಮಾಡ್ತಿದೆ, ಮತ್ತೆ ನಾವು ಇಲ್ಲಿ ವಿದ್ಯಾರ್ಥಿ ವೇತನ ಕೊಡ್ತಾ ಇದೆ, ಹಲವಾರು ಯೋಜನೆಗಳನ್ನ ನಾವು ಕೊಡ್ತಾ ಇದ್ವಿ. ಮತ್ತೆ ವರ್ಷದಲ್ಲಿ ನಮ್ಮ ಎಂಟನೇ ತರಗತಿ ಮಕ್ಕಳು ಎನ್ ಎನ್ ಎಂ ಎಸ್ ಪರೀಕ್ಷೆಯನ್ನು ನಾವು ಕಂಡಕ್ಟ್ ಮಾಡ್ತಿದೆ. ಆ ಪ್ರತಿ ವರ್ಷನೂ ಕೂಡ ಒಂದು ನಮ್ಮ ಶಾಲೆಯಿಂದ ಒಬ್ಬ ವಿದ್ಯಾರ್ಥಿ ಎನ್ ಎನ್ ಎಂ ಎಸ್ ಪರೀಕ್ಷೆ ಪಾಸ್ ಆಗಿ ಸ್ಕಾಲರ್ಶಿಪ್ ಅನ್ನು ಕೊಡ್ತಾರೆ. ಅದಕ್ಕೆಲ್ಲ ಕಾರಣ ತಂದೆ ತಾಯಿಗಳು.
ಬಸವಣ್ಣ ಎನ್ನುವೆ, ಬಸವಣ್ಣನ ಚರಣಕ್ಕೆ ಶಿರಬಾಗುವೆ. ಬಸವಣ್ಣ ಬಸವಣ್ಣ ಎನ್ನುವೆ, ಬಸವಣ್ಣನ ಚರಣಕ್ಕೆ ಶಿರಬಾಗುವೆ. ಎಲ್ಲರೂ ಸಮಾನೆಂದು ತಾಸರಿದ, ಭಕ್ತರು ಮನದೊಳಗೆ ತಾನಾಡಿದ. ಎಲ್ಲರೂ ಸಮಾನೆಂದು ತಾಸರಿದ, ಭಕ್ತರು ಮನದೊಳಗೆ ತಾನಾಡಿದ. ನಡೆ ನುಡಿಯೇ ಜೀವನದ ಗುರಿಯಂದಿದ, ನಡೆ ನುಡಿಯೇ ಜೀವನದ ಗುರಿಯಂದಿದ. ಕಲ್ಯಾಣದ ಬಸವಣ್ಣ ಪುರುಷ ತೋರಿದ. ಬಸವಣ್ಣ ಬಸವಣ್ಣ ಎನ್ನುವೆ, ಬಸವಣ್ಣನ ಚರಣಕ್ಕೆ ಶಿರಬಾಗು.
ವಿಶೇಷವಾದಂಥ ದಿನ. ಏಕಪ್ಪ ಅಂದರೆ, ಸರ್ಕಾರದ ಸುತ್ತೋಲೆಯ ಪ್ರಕಾರ ಸರ್ಕಾರನೇ ಈ ವರ್ಷ ವಿಶೇಷವಾಗಿ ಇವತ್ತು ಹದಿನಾಲ್ಕು ನವೆಂಬರ್ ಆಗಿರುವುದರಿಂದ ನಮ್ಮ ಮಕ್ಕಳ ದಿನಾಚರಣೆ ಅಂಗವಾಗಿ ಪೋಷಕರು ಮತ್ತು ಶಿಕ್ಷಕರ ಒಂದು ಸಭೆಯನ್ನು ಮಾಡಬೇಕು ಅಂತೇಳಿ ಒಂದು ಸುತ್ತೋಲೆ ಹೊರಡಿಸಿದೆ.
ಆದ ಕಾರಣ ನಮ್ಮ ಈ ಶಾಲೆಯಲ್ಲೂ ಕೂ- ಇಡೀ ನಮ್ಮ ರಾಜ್ಯಾದ್ಯಂತ ಎಲ್ಲ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ, ಶಾಲಾ, ಕಾಲೇಜು, ಹೈಸ್ಕೂಲ್ ಮತ್ತು ಕಾಲೇಜುಗಳಲ್ಲಿ, ಎಲ್ಲ ಕಾಲೇಜುಗಳಲ್ಲಿ ಕೂಡ ಶಿಕ್ಷಕರು ಮತ್ತು ಪೋಷಕರ ನಡುವೆ ಮತ್ತೆ ಮಕ್ಕಳ ಪ್ರಗತಿಯ ಕುರಿತು ಚರ್ಚೆ ಆಗಲಿ ಎಂಬ ಉದ್ದೇಶದಿಂದ ನಮ್ಮ ಶಾಲೆಯಲ್ಲಿ ಕೂಡ ಇವತ್ತಿನ ದಿನ ಶಿಕ್ಷಕ ಪೋಷಕರ ಒಂದು ಮಹಾಸಭೆಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ನಮ್ಮ ಕರೆಗೆ ಹೋಗೊಟ್ಟು ಈ ಎಲ್ಲ ಪಾಲಕ ಪೋಷಕರು ಬಂದಿದ್ದೀರಿ. ಅದರಲ್ಲಿ ಈ ವೇದಿಕೆ ಮೇಲೆ ಆಸೀನರಾಗಿರುವಂತ ನಮ್ಮ ಶಾಲೆಯ ಎಸ್ ಎಂ ಸಿ ಅಧ್ಯಕ್ಷರಾಗಿರುವಂತ ನಮ್ಮ ಮೌಲ ಪಟೇಲ್ ಸರ್ ಅವರಿಗೆ ನಮ್ಮ ಶಾಲೆ ವತಿಯಿಂದ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಹೂ ಹೂಗುಚ್ಛವನ್ನು ಸರ್ ಅವರು ನೀಡಬೇಕಂತೇಳಿ ನೀಡ ಕೇಳ್ಕೊತಾ ಇದ್ದೀನಿ.
ನಾ ನಿಮ್ಮ ಊರಿಗೆ ಬಂದು ಆರು ವರ್ಷ ಇತ್ತು, ಇದು ಏಳನೇ ವರ್ಷ ರನ್ನಿಂಗ್ ಅದ. ಸೊ ನನ್ನ ಪೂರ್ತಿ ಹೆಸರು Kalyani Mukarambi ಅಂತೇಳಿ, ನನ್ನ ಸರ್ನೇ ಮುಕರಂಬಿ. ಅಂದ್ರೆ ನಮ್ಮ ತಳ ಇಲ್ಲಿಂದೆ, ನಾವು ಎಲ್ಲಿಂದ ಹೋಗಿದ್ದೀವಿ ಮತ್ತೆ ಅಲ್ಲಿಂದನೇ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಹೇಳ್ತಾರೆ, ನೀ ಎಲ್ಲಿ ಸೋತಿದ್ದಿ ಅಲ್ಲೇ ಗೆಲ್ಲಬೇಕಂತ. ಅದು ಸತ್ಯ. ಯಾಕಂದ್ರೆ ನಾ ಒಬ್ಬ ಗೌರ್ಮೆಂಟ್ ಸ್ಕೂಲಲ್ಲಿ ಓದಂತ ವಿದ್ಯಾರ್ಥಿ. ಇಲ್ಲಿ ನಿಮ್ಮ ಶಾಲೆ ಸ್ಕೂಲಲ್ಲಿ ಇರುವಂತ ಎಲ್ಲಾ ಮೂರು ಜನ ಶಿಕ್ಷಕರು ಸಹ ಸರ್ಕಾರಿ ಶಾಲೆಯಲ್ಲಿ ಓದೋರೆ. ನಾವು ಎಲ್ಲಿ ಯಾವ ಪ್ರೈವೇಟ್ ಸ್ಕೂಲಲ್ಲಿ ಓದೋರಲ್ಲ. ಸರ್ಕಾರಿ ಶಾಲೆ ಯಾಕೆ ಇಂಪಾರ್ಟೆಂಟ್ ಅಂತ ಅನ್ನೋದನ್ನಂತಂದ್ರೆ, ನಾವು ನಿಮ್ಮ ಕಣ್ಣೆದುರೇದ ಈ ಮುಕರಂಬಿ ಶಾಲೆ ಬಂದ ನಂತರ ಏನಪ್ಪಾ ಅಂದ್ರೆ ಎಷ್ಟೊಂದು ಬೆಳವಣಿಗೆ ಆಗಿದೆ ಅಂತೇಳಿ. ನಾ ನಿಮ್ಮೂರು ನಾ ಆಯ್ಕೆ ಮಾಡೋಕ್ಕಿಂತ ಮುಂಚೆ ಬಹಳ ಜನನ ಹೆದರಿಸಿದ್ರು, ಮುಕರಂಬಿ ಶಾಲೆನ ಯಾಕೆ ಆಯ್ಕೆ ಮಾಡಿದ್ದಿ ಅಂತೇಳಿ. ಯಾಕಂದ್ರೆ ಮುಕರಂಬಿ ಶಾಲೆ ಯಾರು ಸಹ ಕರೆಕ್ಟ್ ಆಗಿ ವರ್ಕ್ ಮಾಡಿಲ್ಲ, ಅದಕ್ಕೆ ಬಹಳ ಜನ ಊರ ಹೆದರಿಸ್ತಾರ ಅಂತೇಳಿ. ಆದ್ರೆ ಮುಕರಂಬಿ ಶಾಲೆ ಬಂದ ನಂತರ ನಮ್ಮ ಸಂಗಣ್ಣ ಸರ್ ಅಲ್ಲಿ, ಮಲ್ಲಿಕಾರ್ಜುನ್ ಸರ್ ಅಲ್ಲಿ, ಚಂದ್ರಶೇಖರ್ ಸರ್, ಕುಮ್ಮಣ್ಣ ಸರ್ ಅಲ್ಲಿ, ಮತ್ತೆ ಇಡೀ ಗ್ರಾಮಸ್ಥರು ಸಹ ಯಾವತ್ತೂ ಸಹ ಯಾವುದೇ ತೊಂದರೆಯನ್ನ ಕೊಟ್ಟಿಲ್ಲ. ಯಾರು ವರ್ಕ್ ಮಾಡ್ತಾರ ಅವರಿಗೆ ಮುಕರಂಬ ಕೆಟ್ಟದಲ್ಲ, ಒಳ್ಳೇದೇ. ಯಾರು ಕೆಲಸ ಮಾಡ್ತಾರ ಅವ್ರಿಗೆ ಒಳ್ಳೆ, ಯಾರು ಕೆಲಸ ಮಾಡಲ್ಲ ಅವ್ರಿಗೆ ಒಳ್ಳೇದಲ್ಲ ಶಾಲೆ. ಯಾಕಂದ್ರೆ ಇಲ್ಲಿರುವಂತ ವಿದ್ಯಾರ್ಥಿಗಳು ಬೇರೆ ಶಾಲೆಗೆ ಹೋಲಿಕೆ ಮಾಡಿದ್ರೆ ನಮ್ಮ ಮುಕರಂಬ ಶಾಲೆ ವಿದ್ಯಾರ್ಥಿಗಳು ಬಹಳಷ್ಟು ಟ್ಯಾಲೆಂಟೆಡ್ ಅದಾರೆ. ಓದೋದ್ರಲ್ಲಿ, ಬರೆಯೋದ್ರಲ್ಲಿ, ಹೇಳೋದ್ರಲ್ಲಿ ಅವ್ರಿಗೆ ಯಾವುದೇ ಸಮಸ್ಯೆ ಇದ್ರೂ ಸಹ ನಮ್ಮ ಜೊತೆ ಮಾತಾಡ್ತಾರೆ. ಯಾಕಂದ್ರೆ ನಾವು ಆ ತರದ ಬಾಂಧವ್ಯನ ಬೆಳೆಸ್ಕೊಂಡಿದ್ದೇವೆ ಅವ್ರ ಜೊತೆ. ಸರ್ಕಾರಿ ಶಾಲೆಯಲ್ಲಿ ಯಾಕೆ ಓದ್ಬೇಕು ಅನ್ನೋದಕ್ಕಿಂತ ಒಂದೇ ಒಂದು ಎಕ್ಸಾಂಪಲ್ ಅಂದ್ರೆ ನಾನೇ ಒಂದು ದೊಡ್ಡ ಎಕ್ಸಾಂಪಲ್. ನಾವೊಬ್ಬ ಏಳನೇ ಕ್ಲಾಸ್ ಫೇಲ್ ಆದಂತ ವಿದ್ಯಾರ್ಥಿ. ಏಳನೇ ಕ್ಲಾಸ್ ಫೇಲ್ ಆದ್ಮ್ಯಾಗ ಹೊಸದಾಗಿ ಬಂದಂತ ಟೀಚರ್ ಏನಪ್ಪಾ ಅಂದ್ರೆ ನನ್ನಲ್ಲಿ ಒಂದು ಹಿಂದಿ ಸಬ್ಜೆಕ್ಟ್ ಬಹಳ ಇಂಟ್ರೆಸ್ಟ್ ಇತ್ತು. ಆ ಹಿಂದಿ ಸಬ್ಜೆಕ್ಟ್ ಅನ್ನ ಇಂಟ್ರೆಸ್ಟ್ ಇದ್ದಾಗ ಅವ್ನು ನೀವು ಓದ್ತಲ್ಲಪ್ಪ ಯಾಕ ಮಾಡಬಾರ್ದು ಅಂತ ಅನ್ನೋದನ್ನ ಅವ್ರು ನನಗೆ ಕಲಿಸಿದ್ರು. ಅವ್ರು ಯಾವಾಗ ಅವ್ರಲಿಂದ ನಾನು ಕಲ್ತು ಮತ್ತೆ ಏಳನೇ ಎಕ್ಸಾಮ್ ಅನ್ನ ಪಾಸ್ ಆಗಿ ಮುಂದೆ ಎಂಟನೇ ಕ್ಲಾಸಿಗೆ ಹೋದೆ. ಆವಾಗ ನಮ್ಮ ಸ್ಕೂಲಲ್ಲಿ ಏನಪ್ಪಾ ಅಂದ್ರೆ ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಕಂಪ್ಲೀಟ್ ಆಗಿ ಹನ್ನೆರಡನೇ ತನಕ ಹನ್ನೆರಡನೇ ತನಕ ಪೂರ್ತಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋದು. ಗೌರ್ಮೆಂಟ್ ಶಾಲೆಯಲ್ಲಿ ಓದೋದ್ರಿಂದ ಏನಪ್ಪಾ ಅಂತಂದ್ರೆ ನೀವು ಜಾಬ್ ಅಲ್ಲಿ ನಿಮ್ಮ ಮಕ್ಕಳು ಮುಂದೆ ಜಾಬ್ ತಗೋಬೇಕಾದ್ರೆ ಐದ್ ಪರ್ಸೆಂಟ್ ರಿಸರ್ವೇಶನ್ ಇರ್ತದೆ ಕನ್ನಡ ಮೀಡಿಯಂ ಓದೋದ್ರಿಂದ, ಮತ್ತೆ ಐದ್ ಪರ್ಸೆಂಟ್ ಏನಪ್ಪಾ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಓದೋದ್ರಿಂದ. ಸೊ ನನಗೇನಪ್ಪಾ ಅಂದ್ರೆ ಎರಡೂ ಫೆಸಿಲಿಟಿ ಸಿಕ್ಕು. ನಾ ಐದ್ ಪರ್ಸೆಂಟೇಜ್ ಗ್ರಾಮೀಣದಾಗ ಅಂದ್ರೆ ಹಳ್ಳಿ ಶಾಲೆಯಲ್ಲಿ ಓದೋದಂತ ಮಕ್ಕಳಿಗೆ, ಮತ್ತೆ ಐದ್ ಪರ್ಸೆಂಟೇಜ್ ಕನ್ನಡ ಮೀಡಿಯಂ ಓದೋರಿಗೆ. ನಾ ಕನ್ನಡ ಮೀಡಿಯಂ ಶಾಲೆ ಓದಿನಿ, ಮತ್ತೆ ಐದ್ ಪರ್ಸೆಂಟೇಜ್ ಗ್ರಾಮೀಣದಾಗ ಓದೋದ್ರಿಂದ ಹತ್ತು ಪರ್ಸೆಂಟೇಜ್ ರಿಸರ್ವೇಶನ್ ಸಿಕ್ಕುತ್ತೆ ನಂಗೆ. ಆ ರಿಸರ್ವೇಶನ್ ಇಂದ ನಾ ಈಸಿಯಾಗಿ ಟೀಚರ್ ಆದೆ. ಮತ್ತೆ ಇದೊಂದು ಫೆಸಿಲಿಟಿ ಏನಪ್ಪಾ ಅಂದ್ರೆ ನಾವಿದ್ದಾಗ ವರ್ಲ್ಡ್ ವಿಷನ್ ಅಂತಿತ್ತು. ಈಗ ಕೆ ಕೆ ಆರ್ ಡಿ ಇದ್ರು ಬಹಳಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಈ ಪ್ರಾಜೆಕ್ಟ್ ಸಹ ಕೆ ಕೆ ಆರ್ ಡಿ ಕಡೆಯಿಂದಲೇ ಬಂದಿದ್ದು ನಮ್ಗೆ.
ಯಾಕಂತಂದ್ರೆ ಈ ಪ್ರೊಜೆಕ್ಟರ್ ಅಲ್ಲಿ ಬೇರೆ ಫೆಸಿಲಿಟೀಸ್ ಅಲ್ಲಿ ಎಲ್ಲವನ್ನ ನಮಗೆ ಒದಗಿಸ್ತಾ ಇದ್ರು. ಈ ಪ್ರೊಜೆಕ್ಟರ್ ಮೂಲಕ ಏನಪ್ಪಾ ಅಂತಂದ್ರೆ ನಾವು ನಿಮ್ಮ ಯೂಟ್ಯೂಬ್ ಚಾನಲ್ ಮಾಡಿದೆವು. ನಾವು ಸ- ಮುಕರಂಬಿ ಶಾಲೆ ಮುಕರಂಬಿ ಶಾಲೆಯಲ್ಲಿ ನಡೆಯುವಂತ ಎಲ್ಲಾ ಪ್ರೋಗ್ರಾಮ್ಸ್ ಅನ್ನ ನೀವು ಮುಕರಂಬಿ ಶಾಲೆ ಹೆಸರನ್ನ ಟೈಪ್ ಮಾಡ್ರಿ ಯೂಟ್ಯೂಬ್ ಅಲ್ಲಿ. ನಾವು ಆಟ ಆಡಿಸಿದ್ದು, ಪ್ರೈಸ್ ಕೊಟ್ಟಿದ್ದು, ಮತ್ತೆ ಹುಡುಗರು ಯಾವ್ಯಾವ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ, ಮತ್ತೆ ಯಾವ್ಯಾವ ಆಕ್ಟಿವಿಟೀಸ್ ನಾವು ಹಮ್ಮಿಕೊಂಡಿದೀವಿ. ನೀವೀಗ ಎಲೆಕ್ಷನ್ಸ್ ಮಾಡ್ತೀರಿ, ಎಲೆಕ್ಷನ್ಸ್ ಅನ್ನ ಅದು ಕಾನ್ಸೆಪ್ಟ್ ಬರಬೇಕು, ಅವ್ರಿಗೆ ತಿಳುವಳಿಕೆ ಬರಬೇಕು. ಎಲೆಕ್ಷನ್ಸ್ ಹೆಂಗ್ ನಡೀತದ, ವೋಟಿಂಗ್ ಅಂದ್ರೆ ಹೆಂಗ್ ಇರ್ತಾವ ಅನ್ನೋದನ್ನ ನಾವು ಸಂಸದ್ ಎಲೆಕ್ಷನ್ ಮಾಡಿದೀವಿ. ಅದು ವಿಡಿಯೋ ಅದ, ವಿಡಿಯೋ ಮೂಲಕ ತೋರಿಸ್ತೀನಿ. ಮತ್ತೆ ಗೌರ್ಮೆಂಟ್ ಸ್ಕೂಲಲ್ಲಿ ಏನಪ್ಪಾ ಅಂತಂದ್ರೆ ನಾವು ಸುಮ್ಮನೆ ಸೆಲೆಕ್ಟ್ ಆಗಿ ಬಂದಿರಲ್ಲ, ಬಹಳಷ್ಟು ಎಕ್ಸಾಮ್ಸ್ ಇರ್ತಾವ, ಬಹಳಷ್ಟು ಟಫ್ ಇರ್ತಾವ. ಆ ಎಕ್ಸಾಮ್ಸ್ ಪಾಸ್ ಆಗ್ಬೇಕಾದ್ರೆ ಬಹಳಷ್ಟು ಡಿಫಿಕಲ್ಟಿ ಇರ್ತಾವ, ಕಷ್ಟ ಇರ್ತದೆ. ಎಲ್ಲರೂ ಅಷ್ಟೇ ಗೌರ್ಮೆಂಟ್ ಸ್ಕೂಲ್ ಟೀಚರ್ ಆಗಕ್ ಸಾಧ್ಯ ಇಲ್ಲ. ಸೊ ನಾವು ಅಷ್ಟೊಂದು ಎಕ್ಸಾಮ್ಸ್ ಅನ್ನ ಪಾಸ್ ಮಾಡಿ ಇಲ್ಲಿ ಬಂದು ನಾವು ನಿಮ್ಮ ಮಕ್ಕಳಿಗೆ ಟೀಚ್ ಮಾಡ್ತೀವಪ್ಪ ಅಂತಂದ್ರೆ ನಾವು ಪುಣ್ಯವಂತರು ಮತ್ತೆ ನಿಮ್ಮ ಮಕ್ಕಳು ಪುಣ್ಯವಂತರು. ಯಾಕಂದ್ರೆ ನಿಮ್ಮಂತ ಮಕ್ಕಳು ಸಿಗಕ್ಕ ನಾವು ಪುಣ್ಯ ಮಾಡಿರ್ತೀವಿ. ಯಾಕಂದ್ರೆ ಈ ಮುಕರಂಬ ಶಾಲೆಯಲ್ಲಿ ಇರುವಂತ ಎಲ್ಲಾ ಮಕ್ಕಳು ಏನಪ್ಪಾ ಅಂತಂದ್ರೆ ಬಹಳಷ್ಟು ಚೆನ್ನಾಗಿ ಓದ್ತಾರೆ. ನಾ ಆರು ವರ್ಷ ಆಯ್ತು, ಆರು ವರ್ಷ ಬಂದು ನನಗೆ ಯಾವುದೇ ಡಿಫಿಕಲ್ಟಿ ಆಗಿಲ್ಲ ಅವ್ರಿಗೆ ಹೇಳ್ಬೇಕು ಕಲಿಬೇಕು ಅಂತಂದ್ರೆ. ಮತ್ತೆ ಅವಳು ಇಂಪ್ರೂವ್ ಆಗ್ತಾ ಇದಾರೆ ಪದೇ ಪದೇ. ಇನ್ನೊಂದೇನಪ್ಪಾ ಅಂತಂದ್ರೆ ಒಂದ್ ಕೈಯಿಂದ ಚಪ್ಪಾಳೆ ಬಾರ್ಸಕ್ ಆಗಲ್ಲ, ಒಂದ್ ಕೈಯಿಂದ ನಾವು ಕ್ಲಾಪ್ ಹೊಡಿಯಕ್ ಆಗಲ್ರಿ. ತಾಳಿ ತಾಳಿ ಹೊಡಿ ಅಂತಂದ್ರ ಎರಡ್ ಕೈ ಸೇರ್ಬೇಕು. ಹಂಗ ಶಿಕ್ಷಕರು ಏನಪ್ಪಾ ಅಂದ್ರೆ ಒಂದ್ ಕೈ ಅದ್ರ, ಪೋಷಕರು ಸಹ ಇನ್ನೊಂದ್ ಕೈ. ಅದಕ್ಕೋಸ್ಕರ ಇವತ್ತು ನಮ್ ಎಲ್ಲಾ ಕರೆಗಳಿಗೆ ನೀವು ಒಗ್ಗಟ್ಟು ಎಲ್ರೂ ಬಂದಿದ್ ಬಹಳ ಖುಷಿ ಆಯ್ತು. ಇದೇ ತರ ಮುಂದೆ ಯಾವುದೇ ಮೀಟಿಂಗ್ ಆದಾಗ ಅಷ್ಟು ಮಂದಿ ಬಂದ್ರೆ ಬಹಳ ಖುಷಿ ಆಗ್ತದೆ. ಯಾಕಂತಂದ್ರೆ ನಿಮ್ ಮಕ್ಕಳ ಬಗ್ಗೆ ನಾವು ನಿಮ್ ಜೊತೆ ವಿಚಾರ ಮಾಡೋದಿರ್ತದ. ನಿಮ್ ಮಕ್ಕಳು ಯಾವ ಸ್ಥಿತಿದಾಗ ಅದಾರ, ಯಾಕೆ ಓದಲಾಗ್ಯಾರ. ನಮ್ಗೆ ಬಹಳಷ್ಟು ಜನ ಸುಳ್ಳು ಹೇಳ್ತಾರ ಹುಡುಗರು, ನಮ್ಮ ಮನ್ಯಾಗ ನಮ್ಮ ಬುಕ್ ತಂದು ಕೊಟ್ಟಿಲ್ರಿ, ಕಾಪಿ ತಂದು ಕೊಟ್ಟಿಲ್ರಿ ಅಂತ ಹೇಳಿ. ಹೌದಿಲ್ಲ? ಅವ್ರಿಗೆ ಯಾವತ್ತೂ ಸಹ ನೀವು ತಂದು ಕೊಡೋದಂತಲ್ಲ, ತಂದು ಕೊಡ್ತೀರಿ. ಇವ್ರು ನಮ್ಗೆ ಸುಳ್ಳು ಹೇಳ್ತಾ ಇರ್ತಾರ. ಅವ್ರು ನೀವು ಬಂದಾಗ ಅವ್ರ ಪರಿಸ್ಥಿತಿ ಹೆಂಗದ, ಅವ್ರು ಯಾವ ಪರಿ ಇದ್ರೊಳಗದಾರ, ಸ್ಟೇಜ್ನಾಗರ ಅನ್ನೋದನ್ನ ನಾವು ನಿಮ್ಗೆ ಹೇಳ್ಬೋದು. ನೀವು ಏನಾದ್ರೂ ಇದ್ರೆ ನಮಗ್ ಕೇಳಬಹುದು. ಅದಕ್ಕೋಸ್ಕರ ಪೇರೆಂಟ್ಸ್ ಮೀಟಿಂಗ್ ಯಾವಾಗಲೂ ಎಲ್ಲರೂ ಬರ್ಬೇಕು. ಗೌರ್ಮೆಂಟ್ ಸ್ಕೂಲ್ನಾಗ ರಿಸಲ್ಟ್ ಯಾಕೆ ಕಮ್ಮಿ, ರಿಸಲ್ಟ್ ಯಾಕೆ ಕಮ್ಮಿ, ಯಾಕೆ ಹುಡುಗರು ಓದಲ್ಲ ಅಂತ ಹೇಳ್ತಾರೆ. ನೀವು ನೀವು ಬರ್ಬೇಕು. ನೀವು ಬಂದಾಗ ನೀವು ನಮ್ ಜೊತೆ ಮಾತಾಡ್ಬೇಕು, ನಾವು ನಿಮ್ ಜೊತೆ ಮಾತಾಡ್ಬೇಕು. ಫಸ್ಟ್ ಟೈಮ್ ನೀವು ಎಲ್ಲರೂ ನೋಡ್ತಾ ಇದ್ದೀರಿ. ನೀವು ಸಹ ಬಹಳಷ್ಟು ಮಂದಿ ಫಸ್ಟ್ ಟೈಮ್ ನನಗೆ ನೋಡ್ತಿರ್ಬೋದು ಇವತ್ತು. ಯಾಕಂತಂದ್ರ ಎಲ್ಲರೂ ಮುಖಾಮುಖಿ ಆಗಿದ್ದು ಇವತ್ತೇ. ಅದೇ ಇದೇ ರೀತಿ ಯಾವುದೇ ಮೀಟಿಂಗ್ ಇದ್ದಾಗಲೂ ಬರ್ರಿ, ಮತ್ತೆ ಬಂದು ನಿಮ್ಮ ಮಕ್ಕಳ ಪರಿಸ್ಥಿತಿಯನ್ನ ಮತ್ತೆ ಸ್ಥಿತಿಗತಿಯನ್ನ ತಿಳ್ಕೊಳ್ರಿ. ಮತ್ತೆ ಯಾವುದೇ ಒಂದು ನಾವು ವರ್ಕ್ ಕೊಟ್ಟಾಗ ನೀವು ಪೇರೆಂಟ್ಸ್ ಆಗಿ ಮನೆ ಒಳಗಡೆ ಇದ್ದಾಗ ನಿಮ್ಮ ದೊಡ್ಡ ಮಕ್ಕಳಾಗಲಿ ಅವ್ರಿಗೆ ಹೇಳ್ರಿ, ಸಣ್ಣ ಮಕ್ಕಳಿಗೆ ಏನು ಹೋಮ್ವರ್ಕ್ ಹಾಕೊಟ್ರ ಅದನ್ನ ನೋಡ್ರಿ ಅಂತ ಹೇಳಿ. ಯಾಕಂದ್ರೆ ಬಹಳ ಸಲ ಫೇಲ್ ಆಗೋದು ಇಲ್ಲೇ. ನಾವು ಹೋಮ್ವರ್ಕ್ ಹಾಕೊಟ್ಟಿದ್ದನ್ನ ಯಾರು ಚೆಕ್ ಮಾಡಲ್ಲ. ಯಾರು ಹುಡುಗರು ಇಂಟ್ರೆಸ್ಟ್ ಇರ್ತಾರ ಅವ್ರು ಓದ್ತಾರ, ಯಾರು ಇಂಟ್ರೆಸ್ಟ್ ಇಲ್ಲ ಅವ್ರು ಓದಲ್ಲ. ಸೊ ಡೈಲಿ ಬಹಳಷ್ಟು ಜನ ಫೋನ್ ಮಾಡ್ತಾರೆ ನಮಗೆ, ಸರ್ ಅವ್ರಿಗೆ ಅಲ್ಲಿ ಸಂಗಣ ಸರ್ ಅವ್ರಿಗೆ ನನಗೂ ಫೋನ್ ಮಾಡ್ಯಾರ ಪರ್ಸನಲಿ, ಶ್ಯಾಮಣ್ಣ ಫೋನ್ ಮಾಡ್ಯಾರ, ಬಹಳ ಜನ ಫೋನ್ ಮಾಡ್ಯಾರ, ಸರ್ ಯಾಕ್ರಿ ನಮ್ಮ ಮಕ್ಳಿಗೆ ಹೋಮ್ವರ್ಕ್ ಹಾಕೊಡ್ಲಿಲ್ಲ. ನಮ್ಗೆ ಬಹಳ ಖುಷಿ ಆಯ್ತು ಅವ್ರು ಫೋನ್ ಬಂದಿದ್ದು. ಯಾಕೆ ಗೊತ್ತಾ, ಅವರು ಮಕ್ಕಳನ್ನ ಚೆಕ್ ಮಾಡ್ತಾ ಇದ್ದಾರೆ. ಸರ್ ನೀವು ಯಾಕೆ ಕ್ಲಾಸಿಗೆ ಹೋಗಿಲ್ಲ ಅಂತ ಕೇಳಿದ್ರು. ಕೇಳ್ಬೇಕ್ರಿ, ನೀವು ಗ್ರಾಮಸ್ಥರಾದ್ರೆ ನಮಗ್ ನೀವು ಮಾಸ್ತರ್ಗಳಿಗೆ ಕೇಳಿದ್ರಪ್ಪ ಅಂದ್ರೆ ನಾವು ಮಾಸ್ತರು ಅಲರ್ಟ್ ಆಗಿರ್ತೀವಿ. ಇಲ್ಲಪ್ಪ ಅಂತಂದ್ರೆ ನಾವು ಏ ಯಾರು ಕೇಳಲಾಗ್ಯಾರ ಬಿಡು ಅಂತೀವಿ. ಅದಕ್ಕ ನೀವು ಬರ್ಬೇಕು, ಕೇಳ್ಬೇಕು. ಕೇಳೋದ್ರಿಂದ ಏನಾಗ್ತ ಗೊತ್ತಾ, ನಾವು ಸಹ ಬಹಳ ಎಚ್ಚರಾಗಿರ್ತೀವಿ, ಹೌದಪ್ಪ ಈ ಊರಿನ ಮಂದಿ ನಮಗೆ ಕೇಳ್ತಾರ ಅಂತೇಳಿ. ಅದಕ್ಕೋಸ್ಕರ ಬರೇ ಶಾಲೆ ಅಷ್ಟೇ ಅಲ್ಲ, ಬರೇ ಟೀಚರ್ ಅಷ್ಟೇ ಅಲ್ಲ, ಪೋಷಕರು ಸಹ ಇದರಲ್ಲಿ ನೀವು ಪಾಲ್ಗೊಳ್ಬೇಕು. ಪಾಲ್ಗೊಳ್ಳೋದ್ರಿಂದ ಈ ನಮ್ಮ ಈ ಒಂದೇನ ನಡೆಯದ ನಿಮ್ಮ ಮಕ್ಕಳನ್ನ ಶಿಕ್ಷಕರನ್ನು ಮಾಡೋದ್ರಿಂದ ಎಲ್ಲವೂ ಸಹ ಸುಸಂಸ್ಕೃತವಾಗಿ ಸಾಗುತ್ತೆ. ಇಷ್ಟೇ ಹೇಳಿ ನಾನು ಅಂದ್ರೆ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರು ಅಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಅಲೆಯಲ್ಲಿ ಗತ ಸಾಹಸ ಸಾರುತ್ತಿರು ಶಾಸನಗಳ ಸಾಲಿನಲ್ಲಿ ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಬೆತ್ತಿಗಳ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಹಿರಿಮೆ ಕುಲವೆನ್ನದ ಗರಿಮೆ ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆ ಈ ವತ್ಸರ ನಿರ್ಮತ್ಸರ ಮನದುದಾರ ಮಹಿಮೆ ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆಗಳು ಅಲ್ಲಿ ಸಯ್ಯ ಕೆಲವಾದ ಬಿರವು ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. Thank you.
ಪ್ರಥಮವಾಗಿ ಎಲ್ಲರಿಗೂ ಪಂಡಿತ್ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇಂದು ಮಕ್ ಇಂದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬವಾಗಿದೆ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಬಾ ಸ್ವಾತಂತ್ರ್ಯ ಭಾರತದ ಸ್ವಾತಂತ್ರ್ಯ ಭಾರತದ ಪ್ರಧಾನಿಯಾಗಿದ್ದರು. ಸ್ವಾ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮಕ್ಕಳನ್ನು ತುಂಬ ಪ್ರೀತಿಸುತ್ತಿದ್ದರು. ಪಂಡಿತ್ ಜವಾಹರ್ಲಾಲ್ ನೆಹರು ಅನ್ನು ಮಕ್ಕಳು ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಭಾರತದ ಮೂರು ಬಾರಿ ಪ್ರಧಾನಿಯಾಗಿದ್ದರು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಬಾ ಮಕ್ಕಳಿ ಮಕ್ಕಳಿಗೆ ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು ಎಂದು ಕೂಡ ಹೇಳಿದರು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆಯನ್ನು ಎಂದು ಆಚರಿಸುತ್ತಾರೆ ಎಂದು ಹೇಳುತ್ತಾ ಪುಟ್ಟ ಭಾಷಣ ಮುಗಿಸುತ್ತೇನೆ.
ನಾವು ಜವಾಹರ್ಲಾಲ್ ನೆಹರು ಅವರ ಪ್ರಥಮವಾಗಿ ಎಲ್ಲರಿಗೂ ಜವಾಹರ್ಲಾಲ್ ನೆಹರು ಜವಾಹರ್ಲಾಲ್ ನೆಹರು ಅವರ ಜಯಂತಿಯ ಶುಭಾಶಯಗಳು. ಜವಾಹರ್ಲಾಲ್ ನೆಹರು ಪ್ರಥಮವಾಗಿ ಹೆಸರು ಜವಾಹರ್ಲಾಲ್ ನೆಹರು ಅವರ ಪ್ರಥಮ ಹೆಸರು ಜವಾಹರ್ಲಾಲ್ ಜವಾಹರ್ಲಾಲ್ ಮೋತಿ ಮೋತಿಲಾಲ್ ನೆಹರು. ಅವರ ತಾಯಿ ಹೆಸರು ಸ್ವ ಸ್ವರೂಪ ರಾಣಿ, ತಂದೆ ಹೆಸರು ಮೋತಿಲಾಲ್ ಮೋತಿಲಾಲ್ ನೆಹರು. ಅವರು ಮಕ್ಕಳು ಮಕ್ಕಳಿಗೆ ತುಂಬ ಪ್ರೀತಿಸುತ್ತಿದ್ದರು. ಇಷ್ಟು ಹೇಳಿ ನನ್ನ ಭಾಷಣ.
ಇಂದು ನವೆಂಬರ್ ಹದಿನಾಲ್ಕು. ಪ್ರಥಮವಾಗಿ ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಪಂಡಿತ್ ಜವಾಹರ್ಲಾಲ್ ನೆಹರು.
ಅವರು ಹದಿನೆಂಟುನೂರ ಎಂಬತ್ತೊಂಬತ್ತು ನವೆಂಬರ್ ಹದಿನಾಲ್ಕರಂದು ಅಲಹಾಬಾದಿನಲ್ಲಿ ಜನಿಸಿದರು. ಅವರ ತಂದೆ ಹೆಸರು ಮೋತಿಲಾಲ್ ನೆಹರು, ಅವರ ತಾಯಿ ಹೆಸರು ಸ್ವರೂಪರಾಣಿ. ಮಕ್ ಮಕ್ಕಳು ಪ್ರೀತಿಯಿಂದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರನ್ನು ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಮಕ್ಕಳು ದೇಶದ ಉಜ್ವಲ ಭವಿಷ್ಯ, ಇಂದಿನ ಮಕ್ಕಳೇ ನಾಳಿನ ಭಾರತವನ್ನು ನಿರ್ಧರಿಸುತ್ತಾರೆ ಎಂದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ನುಡಿದಿದ್ದಾರೆ ಎಂದು ತಿಳಿಸುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್.
ನಾವು ಬೋಧನೆಯನ್ನ ಮಾಡ್ತಾವಿ ಅನ್ನೋದನ್ನ ಸರ್ಕಾರ ಹೇಳ್ತಾ ಇದೆ. ಜೊತೆಗೆ ನಾವು ಇನ್ಸ್ಪೈರ್ಡ್ ಅವಾರ್ಡ್ ವಿಜ್ಞಾನ ವಸ್ತು ಪ್ರದರ್ಶನ ಅಂತ ಮಾಡ್ತೀವಿ ವರ್ಷ ಒಂದ್ಸಲ. ವಿಜ್ಞಾನ ವಸ್ತು ಪ್ರದರ್ಶನ ಅಂದ್ರೆ ನಾವು ಒಂದು ಮಾದರಿಯನ್ನ ಹುಡುಗರಿಂದ ತಯಾರು ಮಾಡಿಕೊಂಡು ನಾವು ಜಿಲ್ಲಾ ಮಟ್ಟದಲ್ಲಿ ಹೋಗ್ತೀವಿ. ನಾವು ನಮ್ಮ ಶಾಲೆಯಿಂದ ಮೂರು ಬಾರಿ ನಾವು ಜಿಲ್ಲಾ ಮಟ್ಟಕ್ಕೆ ಹೋಗಿ ಒಂದ್ಸಲ ರಾಜ್ಯ ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೀವಿ. ಅದೇ ರೀತಿಯಾಗಿ ಎಂಟನೇ ತರಗತಿಯಲ್ಲಿ ನಾವು ನಾವು ಹೇಳಿದ already N N M S exam ಅಂತ ಕಂಡಕ್ಟ್ ಮಾಡ್ತೇವೆ. ನಾವು ಸತತವಾಗಿ ಐದು ವರ್ಷಗಳಾಯ್ತು. ಐದು ವರ್ಷಗಳಲ್ಲೂ ಕೂಡ ಒಂದೊಂದು ಮಗು ನಮ್ಮ ಎನ್ ಎನ್ ಎಂ ಎಸ್ ಪರೀಕ್ಷೆ ಪಾಸ್ ಇದೆ. ಆ ಎನ್ ಎನ್ ಎಂ ಎಸ್ ಪರೀಕ್ಷೆ ಪಾಸ್ ಆದ್ರೆ ವರ್ಷಿಗೆ ಒಂದು ತಿಂಗಳಿಗೆ ಸಾವಿರ ರೂಪಾಯಿ ಅಂತೆ, ಒಂದು ವರ್ಷಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಬರ್ತದೆ. ಆ ಹನ್ನೆರಡು ಸಾವಿರ ರೂಪಾಯಿ ಎಲ್ಲಿವರೆಗೆ ಬರ್ತದೆ ಅಂದ್ರೆ up to P U C ಮುಗಿಯುವವರೆಗೂ ಕೂಡ ಆ ಮಗುವಿಗೆ ಸ್ಕಾಲರ್ಶಿಪ್ ದೊರೀತಾ ಇದೆ. ಹೋದ ವರ್ಷ ನಮ್ಮ ನಮ್ಮ ಶಾಲೆ ವಿದ್ಯಾರ್ಥಿಯಾಗಿದ್ದ ಈಶ್ವರ್ ರವೀಂದ್ರ, ಆ ವಿದ್ಯಾರ್ಥಿ ನಮ್ಮ ಶಾಲೆಯಿಂದ ಏನೇ ತಾಲೂಕದಲ್ಲಿ ಹದಿಮೂರು ಹುಡುಗರು ಪಾಸ್ ಆಗಿದ್ರು. ಆ ಹದಿಮೂರು ಹುಡುಗರಲ್ಲಿ ನಮ್ಮ ಶಾಲೆಯಿಂದ ಒಂದು ವಿದ್ಯಾರ್ಥಿ ಆಗಿದ್ದ ಅನ್ನೋದು ಹೆಮ್ಮೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಾವು ಹಲವಾರು ನಾವು ಬಂದು ನೀವು ನಾವು ಕರೆದಾಗ ನೀವು ಬಂದಿದ್ದೆ ಆದ್ರೆ ನಮ್ಮ ಶಾಲೆಯಲ್ಲಿ ಏನೇನು ಕಾರ್ಯಕ್ರಮ ನಡೀತವೆ ಅನ್ನೋದನ್ನ ನಾವು ತೋರ್ಸ್ಲಕ್ ಸಾಧ್ಯ ಆಗ್ತದೆ. ಬರೀ ನಾವು ಅದಕ್ಕೆ ಹೇಳ್ತೀವಿ, ಮುಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬಿಚ್ಚಿಟ್ಟ ಜ್ಞಾನ ಹೊಳೆಯುತ್ತದೆ ಅಂತ ಹೇಳ್ತೀವಿ. ನಮ್ಮಲ್ಲಿ ಇರ್ತಕ್ಕಂಥದ್ದನ್ನ ನೀವು ನೋಡ್ಬೇಕಾದ್ರೆ ನೀವು ಶಾಲೆಗೆ ಆಗಾಗ ಬರ್ತಾ ಇರ್ಬೇಕು. ನಾವು ಕೇಳಿರ್ತಕ್ಕಂಥ ಪೇರೆಂಟ್ಸ್ ಮೀಟಿಂಗ್ ಬರ್ದಾಗ ಭಾಗವಹಿಸಿದ್ದೆ ಆದ್ರೆ ನಿಮ್ಮ ಮಕ್ಕಳ ಪ್ರಗತಿ ಅಥವಾ ಕುಂಠಿತವನ್ನ ಕೇಳಕ ಸಾಧ್ಯ ಆಗ್ತದೆ. ನಮ್ದು ನಮ್ ನಮ್ ಬೆನ್ ನಮ್ಗೆ ಕಾಣಲ್ಲ. ನಮ್ಮಲ್ಲಿ ಇರ್ತಕ್ಕಂಥ ಕುಂದುಕೊರತೆಗಳನ್ನ ನೀವು ತೋರಿಸ್ಕೊಟ್ಟಿದ್ದರೆ ಅವುಗಳನ್ನ ನಾವು ಮುಂದಿನ ದಿನಗಳಲ್ಲಿ ನಾವು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನಮ್ಮ ಶಾಲೆಯಲ್ಲಿ ಏನಾದ್ರೂ ಸುಧಾರಣೆ ಮಾಡಬೇಕು. ಈಗ ಆಗ್ಲೇ ನೋಡ್ತಾ ಇದ್ರಿ, ಇದು ಎಂಟು ಲಕ್ಷ ರೂಪಾಯಿದು ಒಂದು ಪ್ರೊಜೆಕ್ಟರ್ ಕೊಟ್ಟಿದೆ, ಮತ್ತೆ ಎಂಟು ಲಕ್ಷ ರೂಪಾಯಿದು ಪ್ಯೂರಿಫೈ ವಾಟರ್ ಬಂದಿದೆ. ಈ ಎಲ್ಲಾ ಸೌಲಭ್ಯಗಳು ಸರ್ಕಾರ ಕೊಡ್ತಾ ಇದ್ರು ಕೂಡ ನಮ್ಮ ಶಾಲೆಯಲ್ಲಿ ದಾಖಲಾತಿ ಕಡಿಮೆ ಯಾಕೆ ಆಗ್ತಾ ಇದೆ ಅನ್ನೋದನ್ನ ಪ್ರಶ್ನೆ. ಆ ಪ್ರಶ್ನೆಯನ್ನ ಇಲ್ಲಿ ಎಲ್ಲರಿಗೂ ಉತ್ತರ ಆಗಿರ್ಲಿ. ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆ ಇನ್ನೂ ದಾಖಲಾತಿ ಹೆಚ್ಚಾಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪೋಷಕರ ಸಭೆಯನ್ನ ಇಡೀ ಕರ್ನಾಟಕದಂತ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ನಮ್ಮ ಶಾಲೆಯಲ್ಲಿ ಏನಾದ್ರೂ ಕುಂದುಕೊರತೆಗಳಿದ್ರೆ ನೀವು ಎದ್ದು ನಿಂತು ಕೇಳ್ಬೋದು, ಅದನ್ನು ನಾವು ಪರಿಹರಿಸುವ ಪ್ರಯತ್ನವನ್ನ ಮಾಡ್ತೇವೆ. ಏನಾದ್ರೂ ಅಭಿವೃದ್ಧಿ ಮಾಡಬೇಕು. ನಾವು ಮೊದಲನೇದಾಗಿ ನಿಮ್ಮ ನಿಮ್ಮ ನಿಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದಂದ್ರೆ ಎಲ್ಲಾ ಮಕ್ಕಳು.